ನೀವು ಕೊಡೋ ಪ್ರತಿ ಸಿಹಿ ಸ್ಟಮಕ್ ಫೈರ್ನ ಕಮ್ಮಿ ಮಾಡುತ್ತೆ. ಅದಕ್ಕೆ ನೋಡಿ, ನಾನು ನಾಟಿ ತಳಿ ಬಾಳೆಹಣ್ಣು ಯಾಕೆ ತಗೊಳ್ಳಿ ಅಂತ ಹೇಳ್ತಿದ್ದೀನಿ ಗೊತ್ತಾ? ಅದು 70% ಸಿಹಿ ಇರುತ್ತೆ, 30% ಹುಳಿ ಇರುತ್ತೆ. ಸಿಹಿಗೆ ವಿರುದ್ಧವಾಗಿರೋದು ಹುಳಿ. ಆ ಬಾಳೆಹಣ್ಣು ತಿನ್ನಬೇಕಾದ್ರೆ ನಿಮ್ ಸ್ಟಮಕ್ ಕೋಲ್ಡ್ ಆಗಲ್ಲ. ಇವತ್ತೇನು ನೀವು ತುಂಬಾ ಒಳ್ಳೇದಂತ ಬಾಳೆಹಣ್ಣು ಮಾರ್ಕೆಟಲ್ಲಿ ಅದ್ಯಾವ್ದದು ಏಲಕ್ಕಿ ಬಾಳೆಹಣ್ಣು ತಿಂತಿರಲ್ಲ, ಅದು 100% ಸ್ವೀಟ್ ಇರುತ್ತೆ. Full sweet, all full sweet ಇರ್ತಾವಲ್ವಾ, that make stomach cold. ಹಾಗಾಗಿ ಫಸ್ಟ್ ಸ್ಟಾಪ್ ಬಾಳೆಹಣ್ಣು. ಎರಡನೇದು ನಿಮ್ಮ ಸ್ಟಮಕ್ನ ವೀಕ್ ಮಾಡೋದು ನಿಮ್ಮ ಹಾಲು. ನಾವು ಹಾಲು ಸಂಪೂರ್ಣ ಆಹಾರ ಅಂತ ಕುಡಿಸಿ ಕುಡಿಸಿ ಹುಡುಗರು ಗೊರ್ರು ಗೊರ್ರು ಅಂತ ನೋಸ್ ಬ್ಲಾಕ್ ಆಗಿ ಕಫ ಬ್ಲಾಕ್ ಆಗಿ ಇದಾಗ್ತಿದೆ. ಸೊ ನಾನಿಲ್ಲಿ ಲಂಗ್ಸ್ನು ಟಚ್ ಮಾಡಲ್ಲ, ಹಾರ್ಟನ್ನು ಟಚ್ ಮಾಡಲ್ಲ, ಈವನ್ ಸ್ಟಮಕ್ನು ಟಚ್ ಮಾಡಲ್ಲ. ಇದು ಡೈಜೆಷನ್ ಸಿಸ್ಟಮ್ನ ಸ್ಟ್ರೆಂಥನ್ ಮಾಡ್ಬೇಕಂತ. ಯಾಕೆ ಹೇಳಿ? ಗ್ಯಾಸಲ್ಲಿರೋ ಅನ್ನ ಸರಿಯಾಗಿ ಬೆಂದಿಲ್ಲ ಅಂದ್ರೆ ಹೊಸ ಅಕ್ಕಿ ಹಾಕಿದ್ರೆ ಬೆಂದ್ಬಿಡ್ತೈತ? ಕುಕ್ಕರ್ ಚೇಂಜ್ ಮಾಡಿದ್ರೆ ಬೆಂದ್ಬಿಡುತ್ತಾ? ಮತ್ತೇನ್ ಚೇಂಜ್ ಮಾಡ್ಬೇಕು? ಕೆಳಗಡೆ ಬರ್ನರ್ ಆನ್ ಮಾಡ್ಬೇಕು. ಬರ್ನರ್ ಆನ್ ಮಾಡೋ ಪಾಯಿಂಟ್ ಯಾವ್ದು ಗೊತ್ತಾ? I will show you that. ಕಾಣಿಸ್ತಿದ್ದಾನೆ ಇದು? So this is the point. ಇದನ್ನ ನಾವು K3 point ಅಂತ ಕರಿತೀವಿ. ಇದು ಅದ್ಭುತವಾಗಿ ನಿಮ್ಮ ಆಂಕಲ್ ಜಾಯಿಂಟ್ ಅಲ್ಲಿ ಇರುತ್ತೆ. ಸೊ this point digestive ಫೈರ್ನ increase ಮಾಡುತ್ತೆ. It's only one point, ಎರಡೂ ಕಾಲಲ್ಲಿ ಇರುತ್ತೆ. ನೀವು ಎರಡೂ ಕಾಲಲ್ಲಿ ಜಸ್ಟ್ 10 10 ಟೈಮ್ಸ್ ಪ್ರೆಸ್ ಮಾಡಿದ್ರೆ ಸಾಕು, ಇನ್ನೇನ್ ಬೇಡ. ಯಾಕೆ ಸರ್ ಡಯಾಬಿಟಿಸ್ ಇದ್ರೆ ಈ ಪಾಯಿಂಟ್ ತಗೋತಾ ಇದ್ದೀರಾ ಅಂತಂದ್ರೆ, ನೀವು ಡಯಾಬಿಟಿಸ್ ಪೇಷಂಟ್ ನೋಡಿ, ಸಿಂಪ್ಟಮ್ ಎಲ್ಲ ಎಲ್ಲಿರ್ತೈತೆ ಗೊತ್ತಾ? ಎಲ್ಲಿರುತ್ತೆ? ಹೊಕ್ಕಳ ಕೆಳಗೆ ಇರುತ್ತೆ. ಅಂಗಾಲೂರಿ, ಕಾಲಲ್ಲಿ ಗಾಯ ಆಗೋದು, ಫ್ರೀಕ್ವೆಂಟ್ ಯೂರಿನೇಷನ್ ಆಗೋದು, ಸೊಂಟ ನೋವು ಆಗೋದು, ಓಕೆ, ಸೆಕ್ಸುವಲ್ ಡಿಸಾರ್ಡರ್ಸ್ ಆಗೋದು, ಆರ್ ಯುಟೆರಸ್ ಅಂಡ್ ಓವರೀಸ್ ಅಲ್ಲಿ ಇಶ್ಯೂಸ್ ಆಗೋದು. So most of the symptoms diabetes patient ಎಲ್ಲಿರುತ್ತೆ ಅಂತಂದ್ರೆ ಹೊಕ್ಕುಳ್ ಕೆಳಗಡೆ ಇರುತ್ತೆ. ಯಾಕೆ ಅಂತಂದ್ರೆ it is not the problem of upper warmer ಅಲ್ಲ, ಮಿಡಲ್ ವಾರ್ಮರ್ ಅಲ್ಲ, ಲೋವರ್ ವಾರ್ಮರ್ ಅಲ್ಲಿ ನಿಮ್ಮ ಫೈರ್ ಇಗ್ನೈಟ್ ಆಗಬೇಕಾಗಿರೋದು ಕಿಡ್ನಿಯಲ್ಲಿ, ಅಲ್ಲಿ ವೀಕ್ ಆಗಿದೆ.